ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದೈತೆ, Swaraj 44XT ಅಂತ. 2024 ಮಾಡಲ್ ಇದು. 24 ಮಾಡಲು, ಸಿಂಗಲ್ ಓನರು, 50 HP ಬರುತ್ತೆ ಗಾಡಿ ನಿಮಗೆ ಇದು. ಗಾಡಿ ಕೇವಲ 280 ಗಂಟೆ ರನ್ನಿಂಗ್ ಆಗಿದೆ ಅಷ್ಟೇ ಓಡಿರುತ್ತೆ. 280 ಗಂಟೆ ಹೊಡೆಯುತ್ತೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಲೊಕೇಶನ್ ಬಂದು ಗಾಡಿ ಇರೋದು ಇದು ಬಿಜಾಪುರದಲ್ಲೈತೆ, ಬಿಜಾಪುರ ಲೊಕೇಶನ್ ಗಾಡಿ. ಗಾಡಿಯಲ್ಲಿ ನಿಮಗೆ ಜಮ್ಕಂಡಿದ್ದು ಹೊಸ ಉಡ್ಡ ಬಂಪರ್ ಕಟ್ಸಿದ್ದಾರೆ, ನೀವು ಇವಾಗ ಕಟ್ಸಿರೋದು ಹೊಸದಾಗಿ. ಈ ಗಾಡಿಗೆ ಪ್ರೈಸ್ ಹೇಳ್ತಾ ಇರೋದು ಬಂದು 7,80,000 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. 7.80 ಮತ್ತು ಲೋನ್ ಕೂಡ ಸಿಗುತ್ತೆ ನಿಮಗೆ. 5ರಿಂದ 6 ಲಕ್ಷ ಲೋನೇ ಆಗುತ್ತೆ ಗಾಡಿಗೆ ಇದು. 7.80 ಹೇಳ್ತಾ ಇದ್ದಾರೆ, ನೆಗೋಷಿಯೇಟ್ ಆಗುತ್ತೆ. ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ. 9448770898 ಐತೆ. ಇದು ಓನರ್ ನಂಬರ್ ಆಗಿದೆ. ಸ್ವರಾಜ್ ಗಾಡಿ, Swaraj 744XT ಅಂತ, 24 ಮಾಡಲ್ ಇದು. ನೀವೇ ನೋಡ್ತಾ ಇರ್ಬೋದು, ಬರೀ 280 ಗಂಟೆ ಓಡಿದೆ. ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನು ಏನು ಕೊಡ್ತಾ ಇಲ್ಲ. ಟೈರ್ ಕಂಡೀಷನ್ ನೀವೇ ನೋಡ್ತಾ ಇರ್ಬೋದು, 100% ಐತೆ ಟೈರ್ಗಳು. ಇಂಜಿನ್ ಎಲ್ಲ ಚೆನ್ನಾಗೈತೆ ಗಾಡಿಯಲ್ಲಿ. 50 HP ಬರುತ್ತೆ ಇದು. ಗಂಟೆಗೆ ಒಂದು 4 ಲೀಟರ್ ತಗೊಳುತ್ತೆ ಅನಿಸುತ್ತೆ ಗಾಡಿ ಇದು. ಜಂಪ್ ಗಾಡಿದು ಹೊಸ ಉಡ್ಡ ಬಂಪರ್ ಕಟ್ಸಿದ್ದಾರೆ. ಲೊಕೇಶನ್ ಬಂದು ಬಿಜಾಪುರ ಲೊಕೇಶನಲ್ಲಿ ಗಾಡಿ ಇರೋದು. 7,80,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಲೋನ್ ಕೂಡ ಸಿಗುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ನೀವು ನೋಡ್ತಾ ಇರೋ ವೀಡಿಯೋ ಕೆಳಗಡೆ ಟೈಟಲ್ ನಂಬರ್, ಟೈಟಲಲ್ಲಿ ಓನರ್ ನಂಬರ್ 10 ನಂಬರ್ ಕೊಟ್ಟಿದ್ದೀವಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. Thank you.